ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್. ಇದು ನ್ಯೂಸ್ ತ್ರೀ ಸಿಕ್ಸ್ಟಿ. ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿಯಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ನ ಹಲವು ಪ್ರಮುಖ ವಿಷಯಗಳ ಬಗ್ಗೆ ಮಾತನಾಡೋಣ. ಇವತ್ತಿನವರೆಗೆ ಚಾರ್ಜ್ ಶೀಟ್ ನ್ಯಾಯಾಂಗದ ವಶದಲ್ಲಿತ್ತು, ಇನ್ನು ಮುಂದೆ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಆಗಿದೆ. ಚಾರ್ಜ್ ಶೀಟ್ ಅನ್ನ ನ್ಯಾಯಾಧೀಶರು ಅಧಿಕೃತವಾಗಿ ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿ ಆರೋಪಿಗಳ ಪರ ವಕೀಲರಿಗೆ ಚಾರ್ಜ್ ಶೀಟ್ನ ಕಾಪಿಗಳನ್ನು ಕೊಟ್ಟಿದ್ದಾರೆ. ಕಾಗ್ನಿಸೆನ್ಸ್ ಆಫ್ ಚಾರ್ಜ್ ಶೀಟ್ ಅಂತ ಕರೀತಾರೆ. C C cognizance of charge sheet ಆಗಿದೆ. ಅಂದರೆ ಪೊಲೀಸರು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ಅನ್ನ ನ್ಯಾಯಾಧೀಶರು ಸ್ವೀಕಾರ ಮಾಡಿದ್ದಾರೆ. ಅದರ ಮೇಲೆ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ಆಗುತ್ತೆ. ಪೊಲೀಸರ ಮುಂದೆ ಆರೋಪಿಗಳು ಏನೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಪ್ರಮುಖವಾಗಿ ದರ್ಶನ್ ಮತ್ತು ಪವಿತ್ರ ಗೌಡ ಏನು ಹೇಳಿದ್ದಾರೆ, ದರ್ಶನ್ ಮತ್ತು ಪವಿತ್ರ ಗೌಡದ ಮಧ್ಯೆ ಗೌಡ ಮಧ್ಯೆ ಇರುವಂತಹ ಸಂಬಂಧ ಏನು, ಅದರ ಬಗ್ಗೆಯೂ ಕೂಡ ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ಬರು ಮಾತನಾಡಿದ್ದಾರೆ. ಕೊಲೆಗೂ ಮುನ್ನ ದರ್ಶನ್ ಜೊತೆ ಪವಿತ್ರ ಗೌಡ ಮಾತು ಬಿಟ್ಟಿದ್ದು ಯಾಕೆ ಯಾಕೆ ಅನ್ನುವ ಪ್ರಶ್ನೆ ಬಂದಾಗ ವಿಜಯಲಕ್ಷ್ಮಿ ಅವರ ಹೆಸರು ಬರುತ್ತೆ. ರೇಣುಕಾಸ್ವಾಮಿಯ ಹತ್ಯೆಯ ಭಯಾನಕ ವಿವರಗಳನ್ನ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ನಲ್ಲಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್. ಅದರಲ್ಲಿ ದರ್ಶನ್ ಕೊಟ್ಟಿರುವಂತಹ ಸ್ವಇಚ್ಛಾ ಹೇಳಿಕೆ ಎಂಟು ಪೇಜ್ ಇದೆ. ದರ್ಶನ್ ಕಾಲಿಂದ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಒದ್ದಿದ್ದಕ್ಕೆ ರೇಣುಕಾಸ್ವಾಮಿ ಜೀವ ಬಿಟ್ನ, ಆ ರೀತಿಯ ಹೇಳಿಕೆಯೂ ಕೂಡ ಇದ್ದಾವೆ. ಮೊದಲಿಗೆ ದರ್ಶನ್ ಅವರ ಸ್ವಇಚ್ಛಾ ಹೇಳಿಕೆ ಈ ಕೇಸ್ನಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಸುವರ್ಣ ನ್ಯೂಸ್ನಲ್ಲಿ ದರ್ಶನ್ ಪೊಲೀಸರ ಮುಂದೆ ಕೊಟ್ಟಂತಹ ಸ್ವಇಚ್ಛಾ ಹೇಳಿಕೆಯ ಪ್ರಮುಖ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತೇನೆ. ಎಂಟು ಪುಟಗಳ ಸ್ವಇಚ್ಛಾ ಹೇಳಿಕೆ. ಪೊಲೀಸರ ಮುಂದೆ ಐದು ಬಾರಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ಕೇಸ್ನಲ್ಲಿ. ಷಡ್ಯಂತ್ರ, ಕಿಡ್ನಾಪ್, ಕೊಲೆ ನಂತರ ಕೇಸ್ ಮುಚ್ಚಿ ಹಾಕುವ ಪ್ರಯತ್ನ, ಈ ಎಲ್ಲ ವಿಷಯಗಳ ಬಗ್ಗೆ ದರ್ಶನ್ ಪೊಲೀಸರ ಮುಂದೆ ವಿವರವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊಲೆ ಕೇಸ್ನಲ್ಲಿ ತನ್ನ ಪಾತ್ರದ ಬಗ್ಗೆ, ತನ್ನ ರೋಲ್ ಬಗ್ಗೆ ಪೊಲೀಸರಿಗೆ ದರ್ಶನ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಈ ಕೇಸ್ನಲ್ಲಿ ಆರೋಪಿ ನಂಬರ್ ಟೂ, ಎಫ್ಐಆರ್ ಪ್ರಕಾರವೇ ಚಾರ್ಜ್ ಶೀಟ್ನಲ್ಲೂ ಕೂಡ ದರ್ಶನ್ ಈ ಕೇಸ್ನಲ್ಲಿ ಆರೋಪಿ ನಂಬರ್ ಟೂ ಆಗಿನೇ ಉಳ್ಕೊಂಡಿದ್ದಾರೆ, ಯಾವುದೇ ಚೇಂಜ್ ಆಗಿಲ್ಲ. ಈ ಕೇಸ್ನಲ್ಲಿ ದರ್ಶನ್ ಪೊಲೀಸರ ಮುಂದೆ ಕೊಟ್ಟಂತಹ ಹೇಳಿಕೆ ಏನು?
ದರ್ಶ್ ಘಟನೆ ನಡೆದದ್ದು ಜೂನ್ ಎಂಟನೇ ತಾರೀಕಿನ ರಾತ್ರಿ, ಮಧ್ಯಾಹ್ನದಿಂದ ರಾತ್ರಿಯವರೆಗೆ. ಒಂಬತ್ತನೇ ತಾರೀಕು ದರ್ಶನ್ ಮೈಸೂರಿಗೆ ಹೋಗ್ತಾರೆ. ಹತ್ತನೇ ತಾರೀಕು ಮೈಸೂರಿನಲ್ಲೇ ಇರ್ತಾರೆ. ಹನ್ನೊಂದನೇ ತಾರೀಕು ಬೆಳಗ್ಗೆ ದರ್ಶನ್ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ನಂತರ ದರ್ಶನ್ ಪೊಲೀಸರ ಮುಂದೆ ಕೊಟ್ಟಂತಹ ಸ್ವ ಇಚ್ಛಾ ಹೇಳಿಕೆ ಏನು, ಪೊಲೀಸರ ಮುಂದೆ ಕೊಟ್ಟಂತಹ ಹೇಳಿಕೆ ಏನು, ಸ್ವ ಇಚ್ಛಾ ಹೇಳಿಕೆ ಅನ್ನೋದು ಮೊದಲು ತಿಳ್ಕೊಳ್ಳೋಣ. ಸ್ವ ಇಚ್ಛಾ ಹೇಳಿಕೆ ಯಾವುದೇ ಒಂದು ಕೇಸ್ನಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ ನಂತರ ಪೊಲೀಸರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಆತನನ್ನ ವಶಕ್ಕೆ ಪಡಿತಾರೆ, ಆತನನ್ನ ವಿಚಾರಣೆಗೊಳಪಡಿಸ್ತಾರೆ. ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳು ಕೊಡುವಂತಹ ಹೇಳಿಕೆ ಏನಿದೆ ಅದೇ ಸ್ವ ಇಚ್ಛಾ ಹೇಳಿಕೆ. ಒಂದು ಐದರಿಂದ ಹತ್ತು ದಿನ ಈ ಕೇಸ್ನಲ್ಲಿ ದರ್ಶನ್ ಹನ್ನೊಂದು ದಿನ ಪೊಲೀಸರ ವಶದಲ್ಲಿದ್ದರು. ಆಗ ದರ್ಶನ್ನಿಂದ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ, ಇಡೀ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಬೇರೆ ಬೇರೆ ಆರೋಪಿಗಳು ಕೊಟ್ಟಂತಹ ಹೇಳಿಕೆಯನ್ನ ದರ್ಶನ್ ಮುಂದೆ ಇಡಲಾಗಿದೆ, ತಮಗೆ ಸಿಕ್ಕ ಸಾಕ್ಷ್ಯಗಳನ್ನ ದರ್ಶನ್ ಮುಂದೆ ಇಡಲಾಗಿದೆ. ಹೀಗೆ ಹನ್ನೊಂದು ದಿನದ ವಿಚಾರಣೆಯಲ್ಲಿ ದರ್ಶನ್ ರಿಂದ ಐದು ಬಾರಿ ಹೇಳಿಕೆಯನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ದರ್ಶನ್ ಪೊಲೀಸರ ಮುಂದೆ ವಿಚಾರಣೆಯಲ್ಲಿ ಏನೆಲ್ಲ ಹೇಳಿದ್ರೋ ಅದನ್ನ ಪೊಲೀಸರು ದಾಖಲು ಮಾಡ್ತಾರೆ. ದಾಖಲು ಮಾಡಿ ಆ ನಂತರ ದರ್ಶನ್ಗೆ ಆ ಹೇಳಿಕೆಯನ್ನ, ನೀನು ಕೊಟ್ಟಂತಹ ಹೇಳಿಕೆ ಈ ರೀತಿಯಾಗಿದೆ ಅಂತ ಓದಲು ಬರದೇ ಇರೋರಿಗೆ ಓದಿ ಹೇಳ್ತಾರೆ, ಓಕೆ ಓದಿ ಹೇಳ್ತಾರೆ, ಓದೋದಕ್ಕೆ ಬರೋರಿಗೆ ಕೊಟ್ಟು ಓದಿಸ್ತಾರೆ. ಅದನ್ನು ಖಚಿತಪಡಿಸಿಕೊಂಡ ನಂತರ ಆರೋಪಿ ನಾನು ಕೊಟ್ಟಂತಹ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿಕೆಯ ಕೆಳಭಾಗದಲ್ಲಿ ಸಹಿಯನ್ನ ಹಾಕ್ತಾನೆ. ಇದು ಸ್ವಇಚ್ಛಾ ಹೇಳಿಕೆ. ಈ ಹೇಳಿಕೆಯಿಂದ ಕೋರ್ಟ್ನಲ್ಲಿ ಏನಾಗುತ್ತೆ? ಕೋರ್ಟ್ನಲ್ಲಿ ಈ ಹೇಳಿಕೆಯನ್ನು ಬದಲಿಸೋದಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯ. ಇದು ಸೆಕ್ಷನ್ ಒನ್ ಸಿಕ್ಸ್ಟಿ ಒನ್ ಅಡಿಯಲ್ಲಿ, C R P C section one sixty one ಅಡಿಯಲ್ಲಿ ಕೊಟ್ಟಿರುವಂತಹ ಹೇಳಿಕೆ. ಈ ಹೇಳಿಕೆಯನ್ನು ನಾನು ಹೇಳೇ ಇಲ್ಲ ಅಂತ ಕೋರ್ಟ್ನಲ್ಲಿ ಆರೋಪಿಗಳು ಹೇಳಬಹುದು. ಪೊಲೀಸರು ಟಾರ್ಚರ್ ಕೊಟ್ಟರು, ಅದಕ್ಕಾಗಿ ನಾನು ಈ ಹೇಳಿಕೆಯನ್ನು ಬಲವಂತವಾಗಿ ನನ್ನಿಂದ ಹೇಳಿಸಿದ್ರು, ಅಥವಾ ನಾನು ಹೇಳದ ವಿಷಯವನ್ನ ಬರೆದುಕೊಂಡು ನನ್ನಿಂದ ಬಲವಂತವಾಗಿ ಸೈನ್ ಹಾಕ್ಸ್ಕೊಂಡಿದ್ದಾರೆ ಅಂತಲೂ ಹೇಳುವ ಹೇಳುವ ಆಯ್ಕೆ ಇದೆ, ಹೇಳ್ತಾರೆ ತುಂಬ ಕೇಸ್ಗಳಲ್ಲಿ. ಆದರೆ ಈ ಹೇಳಿಕೆಯನ್ನ ಪೊಲೀಸರು ಹೇಗೆ ಎಸ್ಟಾಬ್ಲಿಷ್ ಮಾಡ್ತಾರೆ? ಪೊಲೀಸರು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜ್ ಇದೆ, ದರ್ಶನ್ ಹೇಳಿಕೆ ಎಂಟು ಪೇಜ್ ಇದೆ. ಒಟ್ಟಾರೆ ಇನ್ವೆಸ್ಟಿಗೇಷನ್ನಲ್ಲಿ ದರ್ಶನ್ ಪಾತ್ರ ಏನಿದೆ ಅನ್ನೋದನ್ನ ಪೊಲೀಸರು ತಮ್ಮದೇ ಆದ ಇನ್ವೆಸ್ಟಿಗೇಷನ್, ಸಾಕ್ಷಿಗಳು, ಸಾಕ್ಷಿಗಳ ಹೇಳಿಕೆ, ಸಿಕ್ಕಂತಹ ಸಾಕ್ಷ್ಯ, ಡಿಜಿಟಲ್ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲದರ ಮೂಲಕ ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಅದಕ್ಕೆ ಪೂರಕವಾಗಿ ಈ ಹೇಳಿಕೆ ಇರುತ್ತೆ. ಆಗ ನ್ಯಾಯಾಧೀಶರು ಪೊಲೀಸರ ಇನ್ವೆಸ್ಟಿಗೇಷನ್, ಸಿಕ್ಕಂತಹ ಸಾಕ್ಷ್ಯ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇವೆಲ್ಲವನ್ನೂ ಪರಿಗಣಿಸಿ ಈ ಸ್ವಇಚ್ಛಾ ಹೇಳಿಕೆಯನ್ನು ಪರಿಗಣನೆ ಮಾಡ್ತಾರೆ. ಹಾಗಿದ್ರೆ ಈ ಸ್ವಇಚ್ಛಾ ಹೇಳಿಕೆಯಲ್ಲಿ ದರ್ಶನ್ ಹೇಳಿರೋದೇನು ವಿವರವಾಗಿ ನೋಡೋಣ. ಮೊದಲಿಗೆ ದರ್ಶನ್ ಮತ್ತು ಪವಿತ್ರ ಮಧ್ಯದ ಸಂಬಂಧದ ಬಗ್ಗೆ ದರ್ಶನ್ ಮಾತನಾಡ್ತಾರೆ.
ನಾನು ಮತ್ತು ಪವಿತ್ರ ಗೌಡ ಹತ್ತು ವರ್ಷದಿಂದ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದೀವಿ, ಸಂಬಂಧದಲ್ಲಿದ್ದೀವಿ. ಲಿವ್ ಇನ್ ರಿಲೇಶನ್ಶಿಪ್ ಅಂದರೆ ಮದುವೆಯಾಗದೆ ಜೊತೆಯಾಗಿ ವಾಸ ಮಾಡೋದನ್ನು ಲಿವಿಂಗ್ ರಿಲೇಶನ್ಶಿಪ್ ಅಂತ ಕರೀತಾರೆ. ಆರ್ ಆರ್ ನಗದ ನಗರದ ನನ್ನ ಮನೆಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಪವಿತ್ರ ಗೌಡ ವಾಸ ಮಾಡ್ತಾರೆ. ಜೂನ್ ಎಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಮಾಡ್ತಿದ್ದಾಗ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿರುವಂತಹ ವಿಷಯ ನನಗೆ ತಿಳಿಯುತ್ತೆ. ನನ್ನ ಮತ್ತು ಪವಿತ್ರ ಗೌಡ ಮನೆಯಲ್ಲಿ ಕೆಲಸ ಮಾಡುವಂತಹ ಪವನ್ ಈ ವಿಷಯವನ್ನ ನನಗೆ ಹೇಳ್ತಾನೆ, ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದೀವಿ ರೇಣುಕಾಸ್ವಾಮಿಯನ್ನ ಅಂತ. ಪಟ್ಟಣಗೆರೆಯ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಇಟ್ಟಿರೋದಾಗಿ ಪವನ್ ಹೇಳಿಕೆ ಹೇಳ್ತಾನೆ ಅಂತ ದರ್ಶನ್ ಪೊಲೀಸರ ಮುಂದೆ ಹೇಳ್ತಾರೆ. ಸ್ಕಾರ್ಪಿಯೋ ಕಾರಲ್ಲಿ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಿಂದ ಪವಿತ್ರ, ವಿನಯ್, ಪ್ರದೋಷ್ ನಾಲ್ಕು ಮೂವತ್ತಕ್ಕೆ ಶೆಡ್ಗೆ ಹೋಗ್ತೀವಿ ನಾವು ಅಂತ ದರ್ಶನ್ ಹೇಳ್ತಾರೆ. ಸ್ಟೋನಿ ಬ್ರೂಕ್ನಿಂದ ಪವಿತ್ರ ಮನೆಗೆ ಹೋಗ್ತಾರೆ. ಪವಿತ್ರಳನ್ನು ಕರೆದುಕೊಂಡು ಅಲ್ಲಿಂದ ನಾಲ್ಕೂವರೆ ಸಂಜೆಗೆ ಶೆಡ್ ಹತ್ರ ಹೋಗ್ತಾರೆ. ಜೂನ್ ಎಂಟನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ. ನಾನು ಹೋಗುವ ಮೊದಲೇ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸಲಾಗಿತ್ತು ಅಂತ ದರ್ಶನ್ ಹೇಳ್ತಾರೆ. ಅದಾದ ನಂತರ ದರ್ಶನ್ ವಿಚಾರಣೆಯನ್ನ ಆರಂಭ ಮಾಡ್ತಾರೆ ರೇಣುಕಾಸ್ವಾಮಿಯನ್ನ. ದರ್ಶನ್ ಏನ್ ಹೇಳ್ತಾರೆ ವಿಚಾರಣೆ ನಡೆಸಿದ ಬಗ್ಗೆ? ಅಶ್ಲೀಲ ಮೆಸೇಜ್ ಕಳಿಸಿದ್ದು ನೀನೇನಾ ಅಂತ ರೇಣುಕಾಸ್ವಾಮಿಯನ್ನ ಕೇಳಿದಾಗ ಅವನು ಹೌದು ಅಂತ ಒಪ್ಪಿಕೊಳ್ತಾನಂತೆ. ಆಗ ದರ್ಶನ್ ಕೇಳ್ತಾರೆ, ನಿನ್ ಸಂಬಳ ಎಷ್ಟು, ಎಷ್ಟು ದುಡಿತೀಯಾ ಅಂತ. ಇಪ್ಪತ್ತು ಸಾವಿರ ರೂಪಾಯಿ ದುಡಿತೀನಿ ಅಂತ ರೇಣುಕಾಸ್ವಾಮಿ ಹೇಳ್ತಾನೆ. ಆಗ ದರ್ಶನ್ಗೆ ಕೋಪ ಬರುತ್ತೆ. ಇಪ್ಪತ್ತು ಸಾವಿರ ಸಂಬಳ ತೆಗೆದುಕೊಂಡು ನೀನು ಇವಳನ್ನ ಮೇಂಟೈನ್ ಮಾಡೋದಕ್ಕೆ ಸಾಧ್ಯನಾ ಅಂತ ದರ್ಶನ್ ಕೇಳ್ತಾರೆ. ಅದನ್ನು ಸ್ವತಃ ದರ್ಶನ್ ಹೇಳಿದ್ದಾರೆ. ಅವನಿಗೆ ಆ ಹೇಳಿದ ನಂತರ ಅವನಿಗೆ ಕಾಲಿಂದ ತಲೆ, ಕುತ್ತಿಗೆ, ಎದೆ ಭಾಗಕ್ಕೆ ಬಲವಾಗಿ ಒದ್ದೆ ಅಂತ ದರ್ಶನ್ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಯೇ ಬಿದ್ದಿದ್ದಂತಹ ಮರದ ಕೊಂಬೆಯನ್ನು ತೆಗೆದುಕೊಂಡು ಕೊಂಬೆಯಿಂದ ಮತ್ತು ಕೈಯಿಂದ ಬಲವಾಗಿ ಗುದ್ದಿದೆ, ಹಲ್ಲೆ ಮಾಡಿದೆ ಅಂತ ದರ್ಶನ್ ಹೇಳ್ತಾರೆ. ಅಲ್ಲಿಯವರೆಗೂ ಪವಿತ್ರ ಗೌಡ ಸ್ಪಾಟಿಗೆ ಬಂದಿರೋದಿಲ್ಲ, ಕಾರಲ್ಲೇ ಕೂತಿರ್ತಾರೆ. ಪವಿತ್ರ ಗೌಡನ್ ಕರ್ಸ್ಕೊಳ್ತಾರೆ ದರ್ಶನ್. ಕಾರಲ್ಲಿದ್ದ ಪವಿತ್ರ ಗೌಡನ್ನ ಕರೆಸಿ ಇವನೇ ನಿನ್ಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದು ನೋಡು ಅಂತ ತೋರಿಸಿ ಚಪ್ಪಲಿಯಿಂದ ಒಡಿ ಅಂತ ಪವಿತ್ರ ಗೌಡಗೆ ಹೇಳ್ತಾರೆ ದರ್ಶನ್. ಅದನ್ನ ಹೇಳ್ತಾನೆ, ಚಪ್ಪಲಿಯಿಂದ ಅವನಿಗೆ ಪವಿತ್ರ ಗೌಡ ಮೂಲಕ ಹಲ್ಲೆ ಮಾಡಿಸ್ದೆ. ಪವಿತ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ರೇಣುಕಾಸ್ವಾಮಿಗೆ ಹೇಳಿದಾಗ ಆತ ನಾನು ಹೇಳದಂತೆ ಮಾಡ್ದ, ಕಾಲಿಗೆ ಬಿದ್ದು ಕ್ಷಮೆ ಕೇಳ್ದ. ರೇಣುಕಾಸ್ವಾಮಿ ಕಳಿಸಿದ್ದ ಮೆಸೇಜ್ಗಳನ್ನು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಆ ನಂತರ ಪವಿತ್ರ ಗೌಡಳನ್ನ ದರ್ಶನ್ ನಿನ್ನ ಮನೆಗೆ ನಡಿ ಅಂತ ಕಳಿಸ್ತಾರಂತೆ. ದರ್ಶನ್ ಅದನ್ನು ಹೇಳ್ತಾರೆ. ಇದಾದ ಮೇಲೆ ಅಸಲಿ ಮತ್ತೊಂದು ಮತ್ತ ಮತ್ತೊಮ್ಮೆ ಶುರುವಾಗುತ್ತೆ ಹೊಡೆತ ರೇಣುಕಾ.
ಸ್ವಾಮಿಗೆ. ರೇಣುಕಾಸ್ವಾಮಿ ಕಳಿಸಿದ್ದ ಮೆಸೇಜ್ಗಳನ್ನು ಪವನ್ ಒಂದೊಂದಾಗಿ ಓದಿ ಹೇಳ್ತಾನೆ. ರೇಣುಕಾಸ್ವಾಮಿ ಮೆಸೇಜ್ ಓದಿ ಹೇಳ್ತಾನೆ ಪವನ್, ಜೊತೆಗೆ ಅಶ್ಲೀಲ ಫೋಟೋಗಳನ್ನು ದರ್ಶನಿಗೆ ತೋರಿಸ್ತಾನೆ. ನೋಡು, ಈ ರೀತಿಯ ಫೋಟೋಗಳನ್ನು ಕಳಿಸಿದ್ದಾನೆ ಪವಿತ್ರ ಗೌಡಗೆ ಅಂತ. ಆ ಫೋಟೋಗಳನ್ನು ನೋಡಿ ದರ್ಶನ್ಗೆ ಇನ್ನಷ್ಟು ಸಿಟ್ಟು ಬರುತ್ತೆ. ಅದನ್ನು ನೋಡಿ ನಾನು ಬೈದೆ, ಕಾಲಿಂದ ಒದ್ದೆ ಅಂತ ದರ್ಶನ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅಲ್ಲಿಂದ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸಿ ಹೊರಗೆ ಹೋಗುವಾಗ ಚಿತ್ರದುರ್ಗದ ಹುಡುಗರು ಸಿಗ್ತಾರೆ. ಅವರು ನನ್ನ ಜೊತೆ ಫೋಟೋ ತೆಗೆಸ್ಕೊಂಡ್ರು. ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದ್ರಲ್ಲ ರಾಘವೇಂದ್ರ, ಅನುಕುಮಾರ್, ಜಗದೀಶ್, ರವಿಶಂಕರ್ ಅವ್ರು ಫೋಟೋ ತೆಗೆದುಕೊಳ್ತಾರೆ ದರ್ಶನ್ ಫ್ಯಾನ್ ಅನ್ ಅನ್ನುವ ಕಾರಣಕ್ಕೋಸ್ಕರ. ಅದಾದ ನಂತರ ದರ್ಶನ್ ಮನೆಗೆ ಬರ್ತಾರೆ. ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರದೂಷ್, ಈ ಕೇಸ್ನಲ್ಲಿ ಮತ್ತೊಬ್ಬ ಆರೋಪಿ, ಈತ ದರ್ಶನ್ ಮನೆಗೆ ಬಂದು ಹೇಳ್ತಾನೆ ರೇಣುಕಾಸ್ವಾಮಿ ಸತ್ತೋದ ಅಂತ. ಅದನ್ನು ದರ್ಶನ್ ಹೇಳ್ತಾರೆ. ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರದೋಷ್ ಮನೆ ಮುಂದೆ ಬಂದು, ಮನೆ ಬಳಿ ಬಂದು ರೇಣುಕಾಸ್ವಾಮಿ ಸತ್ತೋದ ಅಂತ ತಿಳಿಸ್ದ. ನಾನು ಅಲ್ಲಿಂದ ಬರುವಾಗ ಆತ ಚೆನ್ನಾಗೇ ಇದ್ನಲ್ಲ, ಏನಾಯ್ತು ಅಂತ ಕೇಳಿದೆ ಅಂತ ದರ್ಶನ್ ಹೇಳ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ಪ್ರದೋಷ್, ವಿನಯ್, ನಾಗರಾಜ್ ಮತ್ತು ಲಕ್ಷ್ಮಣ್, ಈ ಕೇಸ್ನ ಉಳಿದ ಆರೋಪಿಗಳು ದರ್ಶನ್ ಮನೆಗೆ ಬರ್ತಾರೆ. ಆಗ ಪ್ರದೋಷ್ ಹೇಳ್ತಾನಂತೆ ದರ್ಶನ್ಗೆ, ಈ ವಿಷಯವನ್ನ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ದರ್ಶನ್ಗೆ ಹೇಳಿ ದರ್ಶನ್ ಮೂವತ್ತು ಲಕ್ಷ ಹಣವನ್ನು ಪ್ರದೋಷ್ಗೆ ಕೊಡ್ತಾರೆ. ಈ ವಿಷಯನ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಪ್ರದೋಷ್ ನನ್ನಿಂದ ಮೂವತ್ತು ಲಕ್ಷ ರೂಪಾಯಿ ಹಣವನ್ನು ಪಡೆದ. ಸ್ವಲ್ಪ ಸಮಯದ ನಂತರ ಪ್ರದೋಷ್ ಮತ್ತೆ ಮನೆಗೆ ವಾಪಸ್ ಬಂದು ಇನ್ನೊಂದು ಹತ್ತು ಲಕ್ಷ ಕೊಡು ಅಂತ ಕೇಳ್ತಾನೆ. ಮತ್ತೆ ನಾನು ಅವನಿಗೆ ಹತ್ತು ಲಕ್ಷ ಕೊಟ್ಟು ಹೋದೆ, ಕೊಟ್ಟೆ. ಅಂದರೆ ಇಡೀ ಪ್ರಕರಣವನ್ನು ಪ್ರದೋಷ್ ನಾನು ಹ್ಯಾಂಡ್ಲ್ ಮಾಡ್ತೀನಿ, ನಿಮ್ಮ ಹೆಸರು ಬರಬಾರ್ದು, ದುಡ್ಡು ಕೊಡಿ, ಯಾರನ್ನಾದ್ರೂ ಸರೆಂಡರ್ ಮಾಡಿಸ್ತೀನಿ ಅಂತ ನಲವತ್ತು ಲಕ್ಷ ಈಸ್ಕೊಂಡು ಹೋದ ಅಂತ ದರ್ಶನ್ ಪೊಲೀಸರ ಮುಂದೆ ಕೊಟ್ಟಿರುವಂತಹ ಹೇಳಿಕೆ ಅದೇ ಕೋರ್ಟ್ನಲ್ಲಿ ಸಬ್ಮಿಟ್ ಆಗಿದೆ ಚಾರ್ಜ್ ಶೀಟಲ್ಲಿ. ಕೊಲೆಯಾದ ಮಾರನೇ ದಿನ ಅಂದರೆ ಜೂನ್ ಒಂಬತ್ತನೇ ತಾರೀಕು ಭಾನುವಾರ ಶೂಟಿಂಗ್ ಇದೆ ಅಂತ ನಾನು ಮೈಸೂರಿಗೆ ಹೋದೆ. ಹೋಗುವ ಮುನ್ನ ನಾಗರಾಜ್ ಮತ್ತು ಪ್ರದೋಷ್ಗೆ ಫೋನ್ ಮಾಡಿದೆ, ಏನಾಗ್ತಾ ಇದೆ ಈ ಕೇಸ್ ಅಂತ. ಈ ಕೇಸೆಲ್ಲ ನಾವು ನೋಡ್ಕೊಳ್ತೀವಿ, ನೀವು ಹೋಗಿ ಅಂತ ನಾಗರಾಜ್ ಮತ್ತು ಪ್ರದೋಷ್, ನಾಗರಾಜ್ ಮ್ಯಾನೇಜರ್ ದರ್ಶನ್ಗೆ ಮತ್ತು ದರ್ಶನ್ ಅಭಿಮಾನಿಗಳ ಸಂಘದ ರಾಜ್ಯ ಉಪಾಧ್ಯಕ್ಷ ಆತ, ಪ್ರದೋಷ್ ಸಹ ನಟ, ದರ್ಶನ್ಗೆ ಸ್ನೇಹಿತ, ಇಬ್ಬರು ಫೋನ್ ಮಾಡಿ ಹೇಳ್ತೀವಿ, ನಾವು ಹೇಳ್ತಾರೆ ನಾವು ಮ್ಯಾನೇಜ್ ಮಾಡ್ಕೊಳ್ತೇವೆ, ನೀವು ಹೋಗ್ರಿ ಅಂತ ಹೇಳ್ತಾರಂತೆ. ಇದಾದ ನಂತರ ಸೋಮವಾರ ರಾತ್ರಿ, ಭಾನುವಾರ ದರ್ಶನ್ ಮೈಸೂರಿಗೆ ಹೋಗ್ತಾರೆ. ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಉಳ್ಕೊಂಡಿರ್ತಾರೆ. ಸೋಮವಾರ ರಾತ್ರಿ ಮೈಸೂರಿನ ಹೋಟೆಲ್ಗೆ ಪ್ರದೋಷ್, ನಾಗರಾಜ್ ಮತ್ತು ವಿನಯ್ ಹೋಗ್ತಾರೆ, ಈ ಕೇಸ್ನ ಮೂವರು ಆರೋಪಿಗಳು. ಆಗ ದರ್ಶನ್ ವಿಚಾರಿಸ್ತಾರೆ ಏನಾಗಿದೆ ಕೇಸ್ ಅಂತ. ಆಗ ದರ್ಶನ್ ಕೊಡುವಂತಹ ಹೇಳಿಕೆಯ ಪ್ರಕಾರ ನಂದೀಶ್ ರೇಣುಕಾಸ್ವಾಮಿಯನ್ನ ಎತ್ತಿ ನೆಲಕ್ಕೆ ಕುಕ್ಕುತ್ತಾನೆ.
ಧನ್ರಾಜ್ ಕರೆಂಟ್ ಶಾಕ್ ಕೊಟ್ಟಿದ್ದ, ಪವನ್ ಗಂಭೀರವಾಗಿ ಹಲ್ಲೆ ಮಾಡಿದ್ದ ಅಂತ ಈ ನಾಗರಾಜು, ಪ್ರದೋಷು, ವಿನಯ್ ತಿಳಿಸಿದ್ರಂತೆ ದರ್ಶನ್ಗೆ. ಆಗ ಯಾರನ್ನಾದರೂ ದುಡ್ಡು ಕೊಟ್ಟು ಫಿಕ್ಸ್ ಮಾಡ್ತೀವಿ, ಇನ್ನೂ ಹಣ ಬೇಕಾಗುತ್ತೆ ಅಂತ ನಾಗರಾಜ್, ಪ್ರದೋಷ್ ಮತ್ತು ವಿನಯ್ ಹೇಳ್ತಾರಂತೆ ದರ್ಶನ್ಗೆ. ಇದು ದರ್ಶನ್ ಕೊಟ್ಟಂತಹ ಹೇಳಿಕೆ. ಇದಾದ ನಂತರ ಮಾರನೇ ದಿನ ಬೆಳಗ್ಗೆ ಎಂಟು ಗಂಟೆ ಸಮಯ, ಜೂನ್ ಹನ್ನೊಂದನೇ ತಾರೀಕು ಬೆಳಗ್ಗೆ ಮೈಸೂರಿನ ಹೋಟೆಲ್ ರೂಮ್ನಲ್ಲಿ ಸ್ನಾನ ಮಾಡ್ತಿದ್ದಾಗ ಪೊಲೀಸರು ಬಾತ್ರೂಮ್ ಬಾಗಿಲು ತಟ್ತಾರೆ. ಇಮಿಡಿಯೇಟ್ ಅರೆಸ್ಟ್ ಮಾಡ್ಕೊಂಡು ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ. ಅರೆಸ್ಟ್ ಆದ ವಿಷಯವನ್ನು ದರ್ಶನ್ ಪೊಲೀಸರ ಮುಂದೆ ಹೇಳಿದ್ದಾನೆ. ಒಟ್ಟು ಎಂಟು ಪೇಜ್ ಇರುವಂತಹ ಸ್ವ ಇಚ್ಛಾ ಹೇಳಿಕೆ. ಈ ಹೇಳಿಕೆಯ ಆಧಾರದ ಮೇಲೆ ತನಿಖೆ ಮಾಡಿ ಪೊಲೀಸರು ಇನ್ನಷ್ಟು ಆರೋಪಿಗಳಿಂದ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ದರ್ಶನ್ ಎಲ್ಲೂ ತನ್ನ ಸ್ವ ಇಚ್ಛಾ ಹೇಳಿಕೆಯಲ್ಲಿ ರೇಣುಕಾಸ್ವಾಮಿಯ ಮರ್ಮಾಂಗದ ಮೇಲೆ ನಾನು ಹಲ್ಲೆ ಮಾಡಿದೆ ಅಂತ ಹೇಳೋದೇ ಇಲ್ಲ. ಅದು ಎಸ್ಟಾಬ್ಲಿಷ್ ಆಗೋದು ಹೇಗೆ ತನಿಖೆಯಲ್ಲಿ? ರೇಣುಕಾಸ್ವಾಮಿ ಹೇಗೆ ಸತ್ತ ಅಂತ ಚಾರ್ಜ್ ಶೀಟ್ನಲ್ಲಿ ವಿವರವಾಗಿ ಉಲ್ಲೇಖ ಮಾಡಲಾಗಿದೆ. ರೇಣುಕಾಸ್ವಾಮಿಯ ಜೀವ ಹೋಗಿದ್ದೇಗೆ ಅಂತ ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ದರ್ಶನ್ ತನ್ನ ಶೂ ಕಾಲಿನಿಂದ ಒದ್ದಿದ್ದ, ಇದು ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಉಲ್ಲೇಖ. ರೇಣುಕಾಸ್ವಾಮಿ ಜೀವ ಹೋಗಿದ್ದೇಗೆ ಅಂತಲೂ ಕೂಡ ಚಾರ್ಜ್ ಶೀಟ್ನಲ್ಲಿ ವಿವರವಾಗಿ ಹೇಳುತ್ತೆ. ಚಾರ್ಜ್ ಶೀಟ್ನಲ್ಲಿ ಚಾರ್ಜ್ ಶೀಟ್ನ ನೂರ ಎಪ್ಪತ್ನಾಲ್ಕು ಮತ್ತು ನೂರ ಎಪ್ಪತ್ತೈದನೇ ಪುಟದಲ್ಲಿ ದರ್ಶನ್ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಒದ್ದದ್ದು, ಅದಾದ ನಂತರ ರೇಣುಕಾಸ್ವಾಮಿಯ ಜೀವ ಹೋಗಿದ್ದು ಎರಡರ ಬಗ್ಗೆಯೂ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ನಾಲ್ಕು ಮತ್ತು ನೂರ ಎಪ್ಪತ್ತೈದನೇ ಪೇಜ್. ರೇಣುಕಾಸ್ವಾಮಿ ಮೃತಪಟ್ಟ ಸಂದರ್ಭ ಹೇಗಿತ್ತು, ಮೃತಪಟ್ಟಾಗ ಏನೇನಾಯ್ತು ಅನ್ನೋದರ ಉಲ್ಲೇಖ ಇದೆ. ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ದರ್ಶನ್ ಹಲ್ಲೆ ಮಾಡಿದ್ದು, ತನ್ನ ಶೂ ಕಾಲಿನಿಂದ ತುಳಿತಾ ಎದೆ ಮೇಲೆ ಕಾಲಿಡ್ತಾರೆ, ತುಳಿತಾರೆ. ಅದಾದ ನಂತರ ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚೋದಕ್ಕೆ ಪವನ್ಗೆ ಹೇಳ್ತಾರೆ, ಹಲ್ಲೆ ಮಾಡ್ತಾರೆ ಅನ್ನುವ ಅಂಶವಿರುವಂತಹ ಚಾರ್ಜ್ ಶೀಟ್ನ ಕಾಪಿ ಇದು. ನೂರ ಎಪ್ಪತ್ನಾಲ್ಕನೇ ಪೇಜು ಮತ್ತೊಂದು ನೂರ ಎಪ್ಪತ್ತೈದನೇ ಪೇಜ್ನಲ್ಲಿ ರೇಣುಕಾಸ್ವಾಮಿಯ ಜೀವ ಹೇಗೋಯ್ತು ಅಂತ ಇಲ್ಲಿ ಪೇಜ್ ಇದೆ. ಮೇಲ್ಕಂಡ ನೂರ ಎಪ್ಪತ್ತೈದನೇ ಪೇಜು, ಮೇಲ್ಕಂಡ ಆರೋಪಿಗಳ ಕ್ರೂರ ರೀತಿಯ ಮಾರಣಾಂತಿಕ ಹಲ್ಲೆಯಿಂದ ರೇಣುಕಾಸ್ವಾಮಿ ಸ್ಥಳದಲ್ಲೇ ನಿತ್ರಾಣಗೊಂಡು ಮೃತಪಟ್ಟಿರ್ತಾನೆ ಅಂತ. ಇದನ್ನು ಇನ್ನಷ್ಟು ವಿವರವಾಗಿ ಹೇಳ್ತೀನಿ ನಾನು. ಏನು ಏನಾಯಿತು ಸಾಯುವುದಕ್ಕೆ ಮೊದಲಿನ ಕ್ಷಣಗಳ ಬಗ್ಗೆ. ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ದರ್ಶನ್ ಜೋರಾಗಿ ಒದ್ದ ಅಂತ ಚಾರ್ಜ್ ಶೀಟ್ನ ನೂರ ಎಪ್ಪತ್ನಾಲ್ಕನೇ ಪೇಜ್ನಲ್ಲಿ ಹೇಳುತ್ತೆ.
ನೂರ ಎಪ್ಪತ್ತೈದನೇ ಪೇಜ್ನಲ್ಲಿ ಮೃತಪಟ್ಟದ್ದು ಹೇಗೆ ಅಂತ ಹೇಳುತ್ತೆ. ಆರಂಭದಲ್ಲಿ ರೇಣುಕಾಸ್ವಾಮಿಯ ಮೊಬೈಲನ್ನು ಚೆಕ್ ಮಾಡ್ತಾರೆ. ಒಂದು ಪವನ್ ಚೆಕ್ ಮಾಡಿ ಏನೆಲ್ಲ ಮೆಸೇಜ್ ಮಾಡಿದಾನೆ ಅಂತ ಹೇಳ್ತಾನಲ್ಲ, ಅದು ಪವಿತ್ರ ಗೌಡಗೆ ಮಾಡಿದಂತಹ ಮೆಸೇಜ್ಗಳನ್ನು ಪ್ರದೂಷ್ ಚೆಕ್ ಮಾಡಿ ಓದ್ತಾನೆ. ಅದಾದಾಗ ಹೊಡಿತಾನೆ ದರ್ಶನ್. ಮತ್ತೊಮ್ಮೆ ಮೊಬೈಲ್ ರೇಣುಕಾಸ್ವಾಮಿಯ ಮೊಬೈಲನ್ನು ಚೆಕ್ ಮಾಡಲಾಗತ್ತೆ. ಆಗ ರೇಣುಕಾಸ್ವಾಮಿ ಬೇರೆ ಯಾರೆಲ್ಲ ಹೆಣ್ಣು ಮಕ್ಕಳಿಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸಿ ಸಂದೇಶ ಕಳಿಸಿದ್ರಲ್ಲ, ಅದರ ಬಗ್ಗೆ ದರ್ಶನ್ ನೋಡ್ತಾನೆ. ಅದಾದ ನಂತರ ರೇಣುಕಾಸ್ವಾಮಿಗೆ ಕಾಮಿಷ್ಟ ಅಂತ ಬೈದು ರೇಣುಕಾಸ್ವಾಮಿಯ ಹೊಟ್ಟೆಗೆ ದರ್ಶನ್ ಒದಿತಾನೆ. ಇದು ಚಾರ್ಜ್ ಶೀಟ್ನಲ್ಲಿರುವಂತಹ ಅಂಶ. ನೆಲದ ಮೇಲೆ ಬಿದ್ದಿದ್ದ ರೇಣುಕಾಸ್ವಾಮಿಯ ಎದೆ ಮೇಲೆ ದರ್ಶನ್ ಕಾಲಿಟ್ಟಿದ್ದ ಅನ್ನುವ ವಿಷಯವೂ ಕೂಡ ಚಾರ್ಜ್ ಶೀಟ್ನಲ್ಲಿದೆ, ನೂರ ಎಪ್ಪತ್ನಾಲ್ಕನೇ ಪೇಜು. ಆರೋಪಿ ನಂಬರ್ ಟೂ ದರ್ಶನ್ ಶೂ ಕಾಲ್ನಿಂದ ತುಳಿಯುತ್ತಾ ಜೋರಾಗಿ ರೇಣುಕಾಸ್ವಾಮಿಗೆ ಒದೀತಾನೆ. ರೇಣುಕಾಸ್ವಾಮಿಯ ಎಡಭಾಗದ ತಲೆಗೆ ಶೂ ಕಾಲಿನಿಂದ ಬಲವಾಗಿ ಒದ್ದ ಪರಿಣಾಮವಾಗಿ ರೇಣುಕಾಸ್ವಾಮಿಯ ಎಡಭಾಗದ ಕಿವಿಗೆ ಗಂಭೀರವಾಗಿ ಗಾಯ ಆಗುತ್ತೆ, ರಕ್ತ ಸೋರುತ್ತೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರಾಣ ಹೋಗುವ ಕೆಲವೇ ಸೆಕೆಂಡ್ಗಳ ಹಿಂದೆ ಏನೆಲ್ಲ ಆಯಿತು ಅನ್ನೋದರ ವಿವರ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.